Hi ಎಲ್ಲರಿಗೂ ನಮಸ್ತೆ, welcome back smileyfarming24. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ಹೋಮೇಡ್ ಮನೆ ಮದ್ದು. ಈ ಕೋಳಿಗಳಿಗೆ ಸ್ವಲ್ಪ ರೋಗ ಬೇಡಾಗಲಿ ಮತ್ತು ಈ ಬಿಸಿಲು ಟೈಮ್ ಅಲ್ವಾ, ಸೊ ತಂಪಿರಲಿ ಅಂತ ಅಂದ್ಕೊಂಡು ನಾನೇನು ಮಾಡ್ತೀನಿ ಅಂದರೆ ಫಸ್ಟು ನೋಡಿ ನೀರು ಇಡ್ತೀನಲ್ಲ ಕೋಳಿಗಳಿಗೆ, ಸೊ ಕ್ಲೀನ್ ಮಾಡ್ಕೋತಿದ್ದೀನಿ ಅದು ನೀಟಾಗಿ. ಆಲ್ರೆಡಿ ಕ್ಲೀನ್ ಮಾಡಿದ್ದೆ, ಮತ್ತು ಇನ್ನೊಂದು ಸತಿ ಕ್ಲೀನ್ ಮಾಡ್ಕೋತಿದ್ದೀನಿ. ಇದು ನಮ್ಮದು ಬೋರ್ ಇದೆ, ಬೋರಲ್ಲಿ ಫ್ರೆಶ್ ನೀರು ಬರ್ತೈತೆ. ಸೊ ಅದೇ ನೀರನ್ನು ನಾನು ಹಾಕೋದು ಡೈಲಿ, ಎವ್ರಿ ಡೇ ಒಂದು 3 ಟೈಮ್ಸ್ ಚೇಂಜ್ ಮಾಡ್ತೀನಿ ನೀರನ್ನ. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಒಂದು 3-4 ಟೈಮು ಚೇಂಜ್ ಮಾಡ್ತಾನೆ ಇರ್ತೀನಿ. ಅದು ನೀಟಾಗಿ ತೊಳೆದು ತೊಳೆದು ಇಡ್ತಾ ಇರ್ತೀನಿ ಕೋಳಿಗಳಿಗೆ. ಏನಕ್ಕೆ ಅಂದರೆ ನೀರು ಚೆನ್ನಾಗಿ ಈ ಬೇಸಿಗೆ ಟೈಮ್ ನೀರು ಚೆನ್ನಾಗಿ ಇಡಬೇಕು, ಮತ್ತು ನೀರು ಅತಿ ಹೆಚ್ಚಾಗಿ ಕುಡಿತವೆ ಕೋಳಿಗಳು ಹಾಗೆ. ಸೊ ನೋಡ್ತಿರ್ಬೋದು, ನೋಡಿ ನೀರು ಬಿಡ್ತಾನೆ ಇದ್ದೀನಿ. ಇದು ಎರಡಕ್ಕೂ ತುಂಬ ತುಂಬಿಕೊಂಡೆ ನೀರನ್ನ ನೋಡ್ತಿರ್ಬೋದು, ಒಂದು 2 ಲೀಟ್ರ್ ನೀರು ಹಿಡಿತದೆ ಒಂದೊಂದು ಇದು ಕುಡಿಯೋಂಥದ್ದು. ಇದಕ್ಕೆ ಇವಾಗ ಬನ್ನಿ ನೆಕ್ಸ್ಟು ಮನೆ ಮದ್ದು ಏನಪ್ಪ ನಾನು ರೆಡಿ ಮಾಡ್ಕೊಂಡಿರೋದಂದರೆ ತೋರಿಸ್ತೀನಿ ಬನ್ನಿ. ಅದು ನಾನು ಫಸ್ಟ್ ಆಫ್ ಆಲು onion ಮತ್ತು garlic ಮತ್ತು ginger ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಪೇಸ್ಟ್ ಮಾಡಿದ್ದೀನಿ. ಸೊ ಅದನ್ನು ನಾನು ಅದಕ್ಕೂ ಮುಂಚೆ ನಾನು ಒಂದು ಇದಕ್ಕೆ ಮಜ್ಜಿಗೆ ಹಾಕ್ತಿದ್ದೀನಿ. ಮಜ್ಜಿಗೆ ಕೂಡ ಏನಕ್ಕೆ ತಂಪಾಗಿರಲಿ ಅಂದ್ಬಿಟ್ಟು ಕೋಳಿಗಳು ನೋಡ್ತಿರ್ಬೋದು. ಮಜ್ಜಿಗೆ ಕೂಡ ಒಂದು 2 ಲೀಟ್ರ್ ಇದೆ. ನಾನೊಂದು ಇದಕ್ಕೆ 1 ಲೀಟ್ರಷ್ಟು, ಒಂದು ಅರ್ಧ ಲೀಟ್ರಷ್ಟು ಮಜ್ಜಿಗೆ ಹಾಕ್ತಿದ್ದೀನಿ. ಬಟ್ ಇಲ್ಲಿ ಕಾಲು ಲೀಟ್ರ್ ಐತೆ, ಇನ್ನೊಂದು ಪ್ಯಾಕೆಟ್ ಹಾಕ್ತೀನಿ ಆಮೇಲೆ ತಂದು. ಸೊ ಒಂದು ಫಸ್ಟ್ ಕಾಲು ಲೀಟ್ರ್ ಹಾಕಿದ್ದೀನಿ ನೋಡ್ಕೊಳ್ಳಿ, ಮಜ್ಜಿಗೆ ಹಾಕ್ತಿದ್ದೀನಿ. ಅದ್ರ ಜೊತೆ ನೆಕ್ಸ್ಟ್ ಇವಾಗ ನೋಡ್ತಿರ್ಬೋದು ನೀವು, ನಾನು ಯಾವುದು ಪೇಸ್ಟ್ ರೆಡಿ ಮಾಡ್ಕೊಂಬಂದಿದ್ದೆ, garlic ಮತ್ತು onion ಮತ್ತು 🫚 ಇದೆಲ್ಲನೂ ಕೂಡ, ಈರುಳ್ಳಿ ಬೆಳ್ಳುಳ್ಳಿ ಇದು ಪೇಸ್ಟ್ ಇದು. ಅದನ್ನೇನು ಮಿಕ್ಸ್ ಮಾಡ್ತಿದ್ದೀನಿ ಅಂದರೆ, ಏನಕ್ಕಪ್ಪ ನಾನು ಹಾಕ್ತಿರೋದಂದರೆ ಕೋಳಿಗೆ ಈ ಯಾವುದೇ ಥರದ ಇವಾಗ ಈ ಟೈಮ್ ಬಿಸಿಲು ಟೈಮಲ್ಲಿ ಜಾಸ್ತಿ ರೋಗ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಅದು ಅವಾಯ್ಡ್ ಆಗಲಿ ಅಂದ್ಬಿಟ್ಟು ಇದೆಲ್ಲ ಆ್ಯಂಟಿಬಯೋಟಿಕ್ ಒಂಥರ ಇದು ಆಸಿಡ್ ಥರ. ಈ ಈರುಳ್ಳಿ ನೋಡ್ತಿರ್ಬೋದು, ಎಲ್ಲ ನೋಡ್ತಿರ್ಬೋದು ನೀವೇ ಕಡ್ದಾಗ ನಮಗೆಲ್ಲ ಖಾರ ಖಾರ ಹೊಡೀತದೆ. ಸೊ ಅದಕ್ಕೋಸ್ಕರನೇ ನಾನು ಇದೆಲ್ಲ ಏನು ಮಾಡ್ತೀನಿ, ಪೇಸ್ಟ್ ಮಾಡಿ ಅದು ತಿನ್ನಲ್ಲ, ಅದಕ್ಕೇನು ಮಾಡೋದು, ಪೇಸ್ಟ್ ಮಾಡಿ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡ್ಬೇಕು. ಈ ನೀರು ಏನು ಮಾಡಬೇಕು, ಬೇರೆ ನೀರು ಕೋಳಿಗಳಿಗೆ ಯಾವುದು ಸಿಗಬಾರ್ದು ಇನ್ನು ಇದು ಇಟ್ಮೇಲೆ. ಏನಕ್ಕೆ ಬೇರೆ ನೀರು ಸಿಕ್ಕರೆ ಇದು ತುಂಬ ಖಾರ ಖಾರ ಹೊಡಿಯುತ್ತಲ್ಲ, ಸೊ ಇದನ್ನ ಕುಡಿಯೋಕ್ಕೆ ಯಾವ ಕೋಳಿಗಳು ಬರಲ್ಲ. ಅದಕ್ಕೇನು ಮಾಡಬೇಕಂದ್ರೆ ಬೇರೆ ನೀರು ಯಾವುದು ಕೂಡ ಅದು ಕೋಳಿಗಳು ಸಿಗಬಾರ್ದು ಇಲ್ಲ ಕುಡಿಯೋದಕ್ಕೆ, ಈ ನೀರೇ ಇರಬೇಕು. ನೋಡಿ ಎಲ್ಲ ಯಾವ ರೀತಿ ಈ ಕಡೆ ಮಜ್ಜಿಗೆ, ಆ ಕಡೆ 🫚 ಮತ್ತು garlic paste ಎರಡು ಮಿಕ್ಸಿ, onion ಮತ್ತು ಕೋಳಿ ಇದೆಲ್ಲ ಮಿಕ್ಸ್ ನೋಡಿ. ಕೋಳಿಗಳು ಕುಡಿಯೋದಕ್ಕೆ ಇನ್ನೂ ನೋಡ್ತವೆ ಇದೇನು ಅಂತ, ಅವು ಕೂಡ ಹುಷಾರಾಗಿರ್ತವೆ. ಬಟ್ ನೋಡಿ ಒಂದೊಂದು ಕೋಳಿ ಕುಡಿತವೆ ನೋಡ್ತಿರ್ಬೋದು. ನೋಡಿ ಇಲ್ಲಿ ಮರಿ ಕುಡಿತೈತೆ ಹೋಗ್ಬಿಟ್ಟು. ಸೊ ಈ ಥರ ಎಲ್ಲ ನೋಡಿ ಇಲ್ಲೆಲ್ಲ ಕೋಳಿಗಳು ಆ ಕಡೆ. ಫಸ್ಟ್ ನಾನು ಏನು ಮಾಡಿದ್ದೀನಿ ಅಂದರೆ ಭತ್ತ ಹಾಕ್ಬಿಟ್ಟಿದ್ದೀನಿ. ಭತ್ತ ಹಾಕ್ದಾಗ ಅವು ಕೋಳಿ ಕುಡಿಯೋದಕ್ಕೆ ನೀರನ್ನ ದಾಹ ಬಂತವೆ ಭತ್ತ ತಿಂದಮೇಲೆ, ಅದಕ್ಕೋಸ್ಕರ ಭತ್ತ ಹಾಕಿದ್ದೀನಿ ಸ್ವಲ್ಪ ಮೇವು ಹಾಕ್ಬಿಟ್ಟು ಕುಡೀಲಿ ಅಂತ. ಆದರೂ ಕೂಡ ಕುಡಿಯಲ್ಲ, ಹುಷಾರು ಕೋಳಿಗಳು ಅವು, ಕಣ್ಣನ್ಮ ಕೋಳಿಗಳು ಅನ್ಸುತ್ತೆ. ಏನಕ್ಕೆ ಅಂದರೆ ಈ ಥರ ಖಾರ ಖಾರ ಹೊಡಿತದಲ್ಲ, 🫚 ಸ್ಮೆಲ್ ಆಲ್ರೆಡಿ ಅಲ್ಲೇ ಸ್ಮೆಲ್ ಬಂದಿರುತ್ತೆ, ಒಂಥರ ಸ್ಮೆಲ್ ಹೊಡಿತಾ ಇರ್ತಲ್ಲ, ಕುಡಿಯೋದಕ್ಕೆ ಯಾವ ಮುಂದೆ ಬರ್ತಿಲ್ಲ. ನೋಡ್ತೇವೆ ಹೋಗ್ತೇವೆ, ನೋಡ್ತೇವೆ ಹೋಗ್ತೇವೆ. ಆ ಸಂಜೆ ಒಂದು ಇದನ್ನ ನಾನು ಮಧ್ಯಾಹ್ನ ಗಂಟೆ ಹಂಗೆ ಇಟ್ಟಿರ್ತೀನಿ, ಬಿಸಿಲಲ್ವಾ ಕುಡ್ದೇ ಕುಡಿತಾನೆ ನನಗೆ ಗೊತ್ತು. ಎಸ್, ಇದರಲ್ಲಿ ಸ್ವಲ್ಪ ಸ್ವಲ್ಪ ಕುಡಿದ್ರೆ ಸಾಕು, ಜಾಸ್ತಿ ಕುಡಿಯೋದೇ ಬೇಡ, ಫುಲ್ ಖಾಲಿ ಆಗೋದು ಬೇಡ, ಸ್ವಲ್ಪ ಸ್ವಲ್ಪ ಕುಡಿ. ಇದನ್ನ ವೀಕ್ಲಿ ಒಂದು 2 ಟೈಮ್ಸು ನಾನಂತೂ ಮಾಡಿ ಮಾಡಿ ಇಡ್ತಾ ಇರ್ತೀನಿ.
ಇದು ನನ್ನ ಮನೆಯಲ್ಲಿ ಮದ್ದು ಅಂತ ನಾನು ಅಂದ್ಕೊಂಡಿದ್ದೀನಿ ಯೂಸ್ ಮಾಡುವಂಥದ್ದು. ಕೋಳಿಗಳು ಇರಲಿ ಅಂತ ಬೆಸ್ಟು. ಸ್ವಲ್ಪ ರೋಗನ ಅವಾಯ್ಡ್ ಮಾಡುವಂಥ ನೋಡ್ತಿರ್ಬೋದು ನೋಡಿ, ಅಲ್ಲಿ ಕೋಳಿ ಒಂದು ಬರುತ್ತೆ ಕುಡಿಯೋಕ್ಕೆ ಹೋಗುತ್ತೆ, ಇದು ಅಷ್ಟೇ ಬರುತ್ತೆ ಹೋಗುತ್ತೆ. ಏನಕ್ಕೆ ಅಂದರೆ ಸ್ಮೆಲ್ ಬರ್ತಿರುತ್ತೆ. ಈ ವೈಟ್ ನಮ್ಮಲ್ಲಿ ನಾರ್ಮಲ್ ಇರ್ತಾರೆ ಇರಲ್ಲ, ಇದು ಸ್ವಲ್ಪ ಟೇಸ್ಟ್ ಬೇರೆ ಥರ ಇರುತ್ತೆ ಮತ್ತು ಖಾರ ಖಾರವಾಗಿರುತ್ತೆ. ಏನಕ್ಕೆ ಅಂದರೆ ನಿಮಗೆ ಗೊತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಮಾಡಿದ್ರೆ ಎಷ್ಟು ಖಾರ ಇರುತ್ತೆ ಅಂತ. ಅದು ಇದಂತೂ ತುಂಬ ಒಳ್ಳೆಯದು ಕೋಳಿಗಳಿಗೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಾನಂತೂ ಕೂಡ ಟ್ರೈ ಮಾಡ್ತಾಯಿರ್ತೀನಿ ಅವಾಗವಾಗ ಕೋಳಿಗಳಿಗೆ. ನೋಡಿ, ಎಲ್ಲೋ ಹುಂಜ ಇದೆ ಮತ್ತು ಎರಡು ಹ್ಯಾಟೆ ಇದೆ, ಇವು ಕೂಡ ಕುಡಿಯೋಕ್ಕೆ ಬರ್ತವೆ, ಬಟ್ ಆದರೂ ಕುಡಿಯಲ್ಲ ಎಲ್ಲ ಹಾಗೇನೆ, ಏನು ಮಾಡೋಕ್ಕಾಗಲ್ಲ. ನೋಡುವ ಇದನ್ನು ಆದಷ್ಟು ಕೂಡ ನೋಡಿ, ಈ ಕೋಳಿ ಮರಿ ಇದೆಯಲ್ಲ ನೋಡಿ, ಇದು ಕೂಡ ಕುಡಿಯುತ್ತೆ. ಬಂದು ಒಂದು 2 ಡ್ರಾಪ್ 3 ಡ್ರಾಪ್ ಕುಡಿದ್ರೆ ಸಾಕೋದು, ಸ್ವಲ್ಪ ಅವಾಯ್ಡ್ ಆಗ್ಬಿಡುತ್ತೆ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ. Thank you so much, love you all, bye, take care.